ನಮ್ಮ ಹೆಗಲ ಮೇಲೆ ಬಂದೂಕು ಇಟ್ಟು ನರೇಂದ್ರ ಮೋದಿಗೆ ಹೊಡೆಯುವ ಕೆಲಸವನ್ನ ರಾಜ್ಯದ ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯ ಸರ್ಕಾರದ ಮರು ಜಾತಿ ಜನಗಣತಿಗೆ ಬಿಜೆಪಿ ವಿರೋಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯಲ್ಲಿ ಪ್ರತಿಕ್ರಿಯಿಸಿದ ಸಚಿವರು, ವಿರೋಧ ಪಕ್ಷದವರಿಗೆ ಮತಿಭ್ರಮಣೆ ಆಗಿದೆ. ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡಲು ಹೊರಟಿದೆ. ನಾವು ಸೋಷಿಯಲ್ ಎಕನಾಮಿಕ್ ಸರ್ವೆ ಮಾಡ್ತಾ ಇದ್ದೇವೆ. ನರೇಂದ್ರ ಮೋದಿಯವರಿಗೆ ನೇರವಾಗಿ ಬೈಯಲು ಇವರಿಗೆ ಸಾಧ್ಯವಾಗ್ತಾ ಇಲ್ಲ. ಬಿಜೆಪಿಯವರಿಗೆ ಕೇಂದ್ರದಲ್ಲಿ ಕೇಳಲು ದಮ್ಮಿಲ್ಲ. ಅದಕ್ಕೆ ಹೀಗೆ ಕಾಂಗ್ರೆಸ್ನವರನ್ನ ಬಿಜೆಪಿ ಬಳಸಿಕೊಳ್ತಾ ಇದೆ ಎಂದು ಟೀಕಿಸಿದರು.
ಅಲ್ಲ, ನಿಮ್ಮ ಸಚಿವರೇ ಸರ್ ಅವರು.
ಏನು ಉತ್ತರ ಕೊಡಲಿ ಅವ್ರಿಗೆ ಹೇಳಿ, ಅವ್ರನ್ನ ಕೇಳಿ, ನಾನೇನು ಹೇಳಲಿ ಅದಕ್ಕೆ? ನನಗೆ ಗೊತ್ತಿಲ್ಲ ಯಾವುದು ಆ ರೀತಿ ಮೀಟಿಂಗ್ ಮಾಡಿದಾರೆ ನನಗೆ.
ಸರ್, ಮತ್ತೊಮ್ಮೆ ಜಾತಿ ಜನಗಣತಿ ಬಗ್ಗೆ ಆಕ್ಷೇಪ ವ್ಯಕ್ತವಾಗ್ತದೆ ವಿರೋಧ ಪಕ್ಷದವರು.
ಅವರು ಡೋಂಗಿಗಳು. ಸೆಂಟ್ರಲ್ ಗೌರ್ಮೆಂಟೇನೆ ಜಾತಿ ಕಾಸ್ಟ್ ಸೆನ್ಸಸ್ ಮಾಡಲಿಕ್ಕೆ ಹೊರಟಿದೆ.
ಸುವರ್ಣತ್ನಾರ.
ಅವ್ರಿಗೇನು ಇವರಿಗೆ ಮತಿಭ್ರಮಣೆ ಆಗಿದೆಯಾ ವಿರೋಧ ಪಕ್ಷದವರಿಗೆ? ಬಿಜೆಪಿನವರು ಇಡೀ ದೇಶದಲ್ಲಿ ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು socio economic survey, socio educational economic survey ಮಾಡ್ತಾ ಇದ್ದೇವೆ. ಸಂವಿಧಾನಬದ್ಧವಾಗಿ ನಮಗೆ ಅಧಿಕಾರ ಇದೆ. ಕ್ಯಾಸ್ಟ್ ಸೆನ್ಸಸ್ ಮಾಡ್ತಾ ಇರೋದು ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟು. ಬಹುಶಃ ಇವರಿಗೆ ನರೇಂದ್ರ ಮೋದಿ ಅವ್ರನ್ನ ನೇರವಾಗಿ ಬೈಯೋದಕ್ಕೆ ದಮ್ಮಿಲ್ಲ ಅಂತ ಹೇಳುತ್ತೆ ಅಂತ ಕಾಣುತ್ತೆ ಬಿಜೆಪಿ ಅವರಿಗೆ.
ಸುವರ್ಣ ಅಪ್ ಮಾಡಿ.
ಮೋಸ್ಟ್ಲಿ ನರೇಂದ್ರ ಮೋದಿ ಅವ್ರನ್ನ ಟೀಕೆ ಮಾಡೋದಕ್ಕೆ ಕಾಂಗ್ರೆಸ್ ಅವ್ರನ್ನ ಉಪಯೋಗಿಸ್ಕೊಂಡು ಕಾಂಗ್ರೆಸ್ ಅವ್ರನ್ನ ಟೀಕೆ ಮಾಡುವಂತ ಪ್ರಯತ್ನ ಏನಿದೆ, ಮೋಸ್ಟ್ಲಿ ಅವರು ಬಿಜೆಪಿ ಅವರಿಗೆ ನರೇಂದ್ರ ಮೋದಿ ಮೇಲೆ ಸಿಟ್ಟಿದೆ ಅಂತ ಕಾಣುತ್ತೆ. ಯಾಕಂದ್ರೆ ನರೇಂದ್ರ ಮೋದಿ ಅವರು ತೀರ್ಮಾನ ಮಾಡಿದ್ದಾರೆ ದೇಶದಲ್ಲಿ ಕಾಸ್ಟ್ ಸೆನ್ಸಸ್ ಮಾಡಬೇಕು ಅಂತ. ನರೇಂದ್ರ ಮೋದಿಗೆ ಬೈಯಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕಾಂಗ್ರೆಸ್ ಅವ್ರು ಸಿಕ್ಕಿದ್ದೀವಿ ಅಂತ ನಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ನರೇಂದ್ರ ಮೋದಿ ಅವರಿಗೆ ಗುಂಡು ಹಾರಿಸ್ತಾ ಇದಾರ ಅಂತ ಅವ್ರನ್ನ ಕೇಳ್ಬೇಕಾಗುತ್ತೆ ನೀವು.